ಲಕ್ಷ ಯವಣಿ ತಿರುಗಿ ತಿರುಗಿ ಕಡೆ ಮಾನವ ಜನ್ಮಕ್ಕೆ ನಾವು ನೀವು ಬಂದದೆವು. ಈ ಮಾನವ ಜನ್ಮಕ್ಕೆ ನಾವು ನೀವು ಬಂದದಪ್ಪ ಅಂತ ಕೇಳಿದ್ರೆ ಹಿಂಗೆ ಹೋದ್ರೆ ಈ ಮಾನವ ಜನ್ಮಕ್ಕೆ ಮೋಕ್ಷ ಸಿಗುವುದಿಲ್ಲ.
ಹೌದ್ರಿಪ್ಪ. ಹಾ ಹೌದ್ರಿ.
ಏನ್ ಮಾಡಬೇಕು?
ಏನ್ ಮಾಡ್ಬೇಕ್ರಿಪ್ಪ?
ಈ ಮಾನವ ಜನ್ಮ ಸಫಲ ಆಗ್ಬೇಕಾಗಿದ್ದಪ್ಪ ಅಂತಂದ್ರ ಇದಕ್ಕೊಬ್ಬ ಗಂಡದಾನ, ಗಂಡ.
ಹೌದ್ ಹೌದ್ ಹೌದ್
ಹೆಣ್ಮಕ್ಳಿಗೆ ಒಬ್ಬ ಗಂಡದಾನ.
ಹೌದ್
ಮಗ್ಗಲ ಕೂತು ತಾಳಿ ಕಟ್ಟ್ಯಾನ ಇವನ ನಾನು ಹೇ ಗಂಡ ತಾ ಕೇಳ್ತಾಳ, ಈಕಿನ ನನ್ನ ಹೆಂಡತಿ ಅವ ಹೇಳ್ತಾನ.
ಹೌದ್ ಹೌದ್ರಿಪ್ಪ.
ಇದು ಗಂಡ ಹೆಂಡ್ರಿ ವ್ಯವಹಾರ.
ಹೌದ್.
ಇನ್ನ ಗಂಡಸರಿಗೆ ಒಬ್ಬ ಗಂಡದಾನ, ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಗಂಡ.
ಅವ ಯಾರ್ರಿಪ್ಪ? ಹಾ ಹೌದ್
ಅಂತ ಗುರುವಿನ ಮಾಡ್ಕೊಂಡು ನಾವು ಗುಣದಲ್ಲಿ ಕಟ್ಕೊಂಡಪ್ಪ ಅಂತಂದ್ರ ಈ ಮುಕ್ತಿ ಮಾರ್ಗದೊಳಗಿಂದು ಹೋಗ್ತೀವು ಅಂತ ಹೇಳಿ ಜ್ಞಾನಿ ಕೈ ಅಂತ ಹೇಳಿ ಸಂಸಾರ ಮಾಡು, ಮಾಡಿ ಮಾಡಲ್ದಂಗಿರುವ ತನವ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್.
ಪ್ರಪಂಚ ಅಂದ್ರೆ ಹೆಂಗೈತಿ?
ಹೆಂಗ್ರಿಪ್ಪ?
ಪ್ರಪಂಚ ಮತ್ತು ಪಾರಮಾರ್ಥ ಹೆಂಗೈತಿ?
ಹೌದ್. ಹೆಂಗೈತ್ರಿಪ್ಪ?
ಒಂದು ಎಡಗೈಯ ಒಂದು ಬಲಗೈಯ ಇದ್ದಂಗ, ಹೌದಲ್ಲ?
ಹೌದ್ ಹೌದ್ರಲ್ಲ. ಹೌದ್
ಎಡಗೈಯ ಬಲಗೈಯ ಎರಡೂ ಕೂಡಿದಾಗ ಒಂದು ಚಪ್ಪಲಿಗೆ ನುಡಿತದ.
ಹೌದ್
ಹಂಗ ಪ್ರಪಂಚನು ಮಾಡು, ಪಾರಮಾರ್ಥಕ್ಕೂ ಹೋಗು.
ಹೌದ್. ಹೌದ್ರಿಪ್ಪ.
ಬರೇ ಪ್ರಪಂಚ ಬಿಟ್ಟು ಪಾರಮಾರ್ಥ ಮಾಡ್ತೀನಂದ್ರೆ ಅದಕ್ಕೂ ಸುಖ ಇಲ್ಲ.
ಸುಖ ಇಲ್ರಿಪ್ಪ.
ಮತ್ತೆ ಪಾರಮಾರ್ಥ ಬಿಟ್ಟು ಬರೇ ಸಂಸಾರ ಮಾಡ್ತೀನಂದ್ರೆ ಎಂದೆಂದೂ ಸುಖ ಸಿಗುದಿಲ್ಲ. ಬರೇ ಹೆಂಡ್ರು ಮಕ್ಕಳು ಮಾಯ ಪ್ರಪಂಚ.
ಹೌದ್.
ಅದಕ್ಕೆ ಬಬಲಾದಿ ಊರಾಗ ಐದಾರು ಎಕರೆ ಉಳ್ಳಾಗಡ್ಡೆ, ಐದಾರು ಎಕರೆ ದ್ರಾಕ್ಷಿ, ಐದಾರು ಎಕರೆ ಕಬ್ಬು ಐತೆ ಅಂದ್ರೆ ಸುಖ ಸಿಗುದಿಲ್ಲ ಸ್ಮರಣ ಮಾವ.
ಸಿಗಲ್ರಿಪ್ಪ, ಸಿಗ.
ಇದು ಗಳಿಕೆ ವ್ಯವಹಾರ.
ಹೌದ್.
ಬರೇ ಗಳಿಕೆ ಮಾಡಿಟ್ರೆ ಏನೂ ಆಗುದಿಲ್ಲ, ಹೌದಿಲ್ಲ?
ಏನಾಗಲ್ರಿಪ್ಪ. ಹೌದ್.
ಅದಕ್ಕ ಈ ಮಾನವ ಜನ್ಮ ಸಫಲ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಇದಕ್ಕ ಒಳ್ಳೆಯ ಗುರು ಬೇಕು. ಗುರು ಅಂದ್ರೆ ಎಂಥವಿರ್ಬೇಕು?
ಅವು ಎಂತ ಇರ್ಬೇಕ್ರಿಪ್ಪ?
ಶಡವಿ ಕರಳಿರ್ಬೇಕು, ಜ್ಞಾನದಲ್ಲಿ ತುಂಬಿ ತುಳುಕುತ್ತಿರ್ಬೇಕು, ಆ ಜ್ಞಾನ ಕಂಡುಹಿಡಿಯುವಂತ ಶಕ್ತಿ ಶಿಷ್ಯ ಆಗಿರ್ಬೇಕು.
ಹೌದ್ ಹೌದ್
ಅವನಿಗಂದ್ರೆ ಗುರು ಅಂತ, ಇಂಥವಂಗಂದ್ರೆ ಶಿಷ್ಯ ಅಂತ.
ಹೌದ್ ಹೌದ್ರಿಪ್ಪ.
ನಾವು ನೀವೆಲ್ಲ ಹೆಂಗಾಗಿದೀವು?
ನಾ ಹೆಂಗದಪ್ಪ ಈಗ?
ನಾವು ನೀವು ಕೂಡಿ ಶೀರಿ ಗುರುವಿನ ಶಿಷ್ಯರಾಗಿವು. ಶೀರಿ ಗುರುವಿನ ಶಿಷ್ಯರು ಮಾಯಾ ಪ್ರಪಂಚದೊಳಗೆ ಬಿದ್ದು ಶೀರಿ ಗುರುವಿನ ಶಿಷ್ಯರಾಗಿದ್ದೀವಿ ತಮ್ಮ.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್
ಇನ್ನು ಮೇಲೆ ಶ್ರೀ ಗುರುವಿನ ಶಿಷ್ಯರಾಗೋದು ಕಲೀರಿ, ಹೌದಲ್ಲ?
ಹೌದ್ ಹೌದು ಹೌದ್.
ಅದಕ್ಕೆ ಹೇಳಿ ಬಾಳನು ಮಾತಾಡಲಾರ್ದೆ ಅದಕ್ಕ ಯಥಾ ಪ್ರಕಾರವಾಗಿ ಈ ಚಾಲವನ್ನ ಹಾಡೋನು.
ಹ ಹೌದ್.
ಈ ಚಾಲವನ್ನ ಹಾಡೋಕ್ಕಿಂತ ಮುಂಚಿತವಾಗಿ ನಮ್ಮ ಹಿರಿಯ ಸಂಘದವರು ದೈವದ ಅಪ್ಪಣೆಯನ್ನು ಪಡ್ಕೊಂಡು ದೈವದ ಅಪ್ಪಣೆಯನ್ನು ಪಡ್ಕೊಂಡು ಒಂದೆರಡು ವಿಷಯ ಇಟ್ಟ.
ಏನ್ ಮಾತಾಡ್ರಿಪ್ಪ? ಹೌದ್. ಏನ್ ಇಟ್ಟಾರಿಪ್ಪ?
ಏ ಅದರ ಕೊಡು ಮೈಕ.
ಹಣ ಬಂದಾಕತ್ತ.
ಏನಿಟ್ಟಾರಪ್ಪ ಅಂತ ಕೇಳಿದ್ರ, ಒಂಬತ್ತು ತಿಂಗಳು ಒಂಬತ್ತು ದಿನ ಹೊತ್ತು ಎತ್ತು ಜೋಪಾನ ಮಾಡಿ ಸಾಕಿ ಸಲುವಿ ನೆತ್ತಿಗೆ ಎಣ್ಣೆ ಒಡಿಸಿ ಮುದ್ದಾಡಿಸಿ ಮಲೆ ಕುಡಿಸಿ ಲಾಲಿ ಹಾಡಿ ತೊಟ್ಲಾಗ ಹಾಕಿ ಜೋಗಳ ಹಾಡಿಯಾಳ.
ಏನ್ ಇಟ್ಟಾರಿಪ್ಪ? ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹಡದಿರ್ತಕ್ಕಂಥ ತಾಯಿ ಶ್ರೇಷ್ಠ ಏನು ತಾಯಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗ ಶ್ರೇಷ್ಠ?
ಹೌದ್ ಹೌದ್.
ಹೌದ್.
ಅನ್ನುವಂಥದ್ದೊಂದು ವಿಷಯ ಇಟ್ಟಾರ.
ವಿಷಯ ಇಟ್ಟ.
ಅದಕ್ಕ ಈ ಮುಂದಿನ ಸಂಧಿಗೆ ಕನ್ನೊಳ್ಳಿ ಅವರು ಯಾವ ಪಾಲ ಹಿಡ್ಕೊಂಡು ನಮಗೆ ಬಿಡ್ತಾರ, ಬಿಟ್ಟಿರ್ತಕ್ಕಂಥ ಪಾಲವನ್ನ ಪ್ರತಿಪಾದನೆ ಮಾಡೋಣ ಅಂತ ತಿಳ್ಕೊಂಡು ವಿಶ್ವಾಸ ಇಟ್ಟುಕೊಂಡು ನಮ್ಮ ಸತ್ಯಪ್ಪನವರು ವಿಷಯ ಇಟ್ಟಾರ.
ಹೌದ್. ಹೌದ್.
ಅದಕ್ಕೆ ನಮ್ಮ ಪಾಲಿಗೆ ಏನು ಉಳಿಬೇಕಪ್ಪ ಅಂತ ಕೇಳಿದ್ರ, ಒಂಬತ್ತು ತಿಂಗಳು ಒಂಬತ್ತು ದಿನ ಹೊತ್ತು ಎತ್ತು ಜೋಪಾನ ಮಾಡಿ
ಏನು ಉಳಿಬೇಕ್ರಿಪ್ಪ? ಹೌದ್.
ನೆತ್ತಿಗೆ ಎಣ್ಣೆ ಉಣಿಸಿ ಮುದ್ದಾಡಿಸಿ ಮನೆ ಕೊಡಿಸಿ ಜೋಗಳ ಹಾಡಿ ಅದಕ್ಕೆ ಲಾಲಲ ಪಾಲೆಯನ್ನು ಕೊಟ್ಟು ಅದಕ್ಕೆ ಮಗನ ಜೋಪಾನ ಮಾಡಿ ದಾರಿಗೆ ತಂದು ಹೆಚ್ಚಾಳ ಹಡ್ದಿರ್ತಕ್ಕಂಥ ತಾಯಿ ಶ್ರೇಷ್ಠ.
ಹೌದ್ರಿ. ಹೌದ್. ಕೊಟ್ಟು
ಹೌದಲ್ಲ?
ಹೌದು.
ಅದಕ್ಕೆ ಹೇಳಿದ್ರು ಒಂದು ಮಾತ, ಮನೆಯ ಮೊದಲು ಪಾಠ ಶಾಲೆ ಜನನ ತಾಯಿ ಮೊದಲು ಗುರು.
ಹೌದು ಹೌದು.
ಏನಂದಾರ? ಮನೆಯ ಮೊದಲು ಪಾಠಶಾಲೆ ಜನನಿ ತಾಯಿ ಮೊದಲು ಗುರು.
ಹೌದು ಹೌದ್ರಿಪ್ಪ.
ತಾಯಿಗೆ ಗುರು ಅಂದಾರ್ರಿ ಸರ, ಮಗನಿಗೆ ಗುರು ಅಂದಿಲ್ಲ.
ಹಾ ಹೌದು.
ಹಡ್ದಿರ್ತಕ್ಕಂಥ ತಾಯಿಗೆ ಗುರು ಅಂದಾರ, ಆದ್ರ ಮಗನಿಗೆ ಗುರು ಅಂದಿಲ್ಲ.
ಹೌದು. ಹೌದು.
ಅದಕ್ಕೆ ಈಗೆಲ್ಲ ಮಕ್ಳು ಹೆಂಗ್ ಹುಟ್ಟ್ಯಪ್ಪ ಅಂತ ಕೇಳಿದ್ರ, ಚಿಲ್ಲರ ಮಕ್ಕಳು ಹುಟ್ಟ್ಯಾವ ತಾಯಿ ಹೊಟ್ಟಿಲೆ.
ಹೆಂಗ್ ಹುಟ್ಟ್ಯಾವ್ರಿಪ್ಪ? ಹೌದು ಹೌದು ಅನ್ರಲ್ಲ.
ಹೆಂಗ್ ಹುಟ್ಟ್ಯಪ್ಪ ಅಂತ ಕೇಳಿದ್ರ ತಾಯಿ ತಂದೆ ಹೆಸರು ತರುವಂತ ಮಕ್ಕಳು ಹುಟ್ಟಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹೌದು.
ಹಡ್ದಿರ್ತಕ್ಕಂಥ ತಾಯಿ ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ಹಾಡ್ತಾಳ ಮಗನ ಮೇಲ ಪ್ರೀತಿಯಿಂದ ಹಾಡ್ಯಾಳ.
ಹೆಂಗ್ರಿಪ್ಪ? ಏನಂತ ಹಾಡ್ತಾರ್ರಿಪ್ಪ? ಹೌದು.
ಹೌದಿಲ್ಲ?
ಹೌದು.
ಆಡಿ ಬರೋ ನನ್ನ ಕಂದ ಅಂಗಲ ತೊಳೆದಿನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಮುದ್ದಾಡಿಸಿ ಮಾರಿ ತೊಳೆದನ ತೊಳೆದನ ಅಂತೇಳಿ ತಾಯಿ ಹಾಡ್ತಾಳ.
ಹೌದ್. ಹೌದ್ರಿಪ್ಪ.
ಹಡ್ದಿರ್ತಕ್ಕಂಥ ತಾಯಿ ಕಾಲು ಬಹಳ ಚುರುಕದ.
ಹೌದ್. ಹೌದು ಹೌದ್ರಿ.
ಹೌದಾ?
ಹೌದು.
ಅದಕ್ಕೆ ಇದ್ರೊಳಗ ಹೆತ್ತ ತಾಯಿ ಮತ್ತು ಹೊತ್ತ ತಾಯಿ ಅಂತ ಬರ್ತಾರ.
ಹೌದ್ರಿ.
ಯಾರ್ಯಾರಪ್ಪ ಅಂತ ಕೇಳಿದ್ರ, ಹೆತ್ತಕ್ಕೆ ಯಾರು?
ಅವ್ರು ಯಾರ್ರಿಪ್ಪ?
ಒಂಬತ್ತು ತಿಂಗಳು ಒಂಬತ್ತು ದಿನ ಏನ್ ನಮ್ಮನ್ನು ಹೊಟ್ಟೆಯಾಗಿ ಇಟ್ಟುಕೊಂಡು ತಿರುಗಾಡಲ್ಲ ನೋಡು, ಆಕೆ ಹೆತ್ತಕ್ಕಿ ತಾಯಿ.
ಹೌದ್. ಹೌದು ಹೌದು.
ಏನು ಹೊತ್ತಕ್ಕೆ ಯಾರು?
ಅವ್ರು ಯಾರ್ರಿಪ್ಪ?
ಭೂಮಿ ತಾಯಿ.
ಹೌದು ಹೌದ್.
ಅದಕ್ಕ ಈ ಭೂಮಿ ತಾಯಿ ಋಣ ಮತ್ತು ಹಡ್ದಿರ್ತಕ್ಕಂಥ ತಾಯಿ ಋಣ ಸತ್ಯಪ್ಪಣ್ಣ ಈ ಜನ್ಮ ಅಲ್ಲ, ಮುಂದಿನ ಜನ್ಮ ಅಲ್ಲ.
ಹೌದ್. ಹೌದ್. ಹೌದ್.
ನೀವ್ ಎಷ್ಟು ಸಲ ಹುಟ್ಟಿ ಬರ್ತೀರಿ ಬರೀ ಕರೆ, ತಾಯಿ ಋಣ ಮುಟ್ಟಿಸೋ ತಾಕತ್ತು ಇನ್ನೂ ಆಗಂಗಿಲ್ಲ, ಮುಂದೂ ಆಗಂಗಿಲ್ಲ.
ಹೌದು ಹೌದು ಅನ್ರಲ್ಲ.
ಅದಕ್ಕೆ ತಾಯಿ ಋಣ ಎಂಬುದು ಬಹಳ ದೊಡ್ಡದೈತಿ.
ಹೌದ್.
ಹೌದಾ?
ಹೌದ್.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇನ್ನೂ ಆದ್ರೂ ಪಂಡಪುರದೊಳಗ ಮಗ ಶ್ರೇಷ್ಠದಾನ ಪುಂಡ್ಲಿಕ್ ಮಹಾರಾಜ, ಇವ್ರಿಗೆ ಮಗನ ಪಾಲ ಬಿಟ್ಟೋದಿವು.
ಹೆಂಗ್ರಿಪ್ಪ? ಹೌದ್. ಹೌದ್ ಹೌದ್ರಿ. ಹೌದ್. ಹೌದ್.
ಹೌದಲ್ಲ? ಮಗನ ಪಾಲ ಬಿಟ್ಟೋದಿವಪ್ಪ ಅಂತ ಕೇಳಿದ್ರ ಪುಂಡ್ಲಿಕ್ ಮಹಾರಾಜ ಇನ್ನ ಅಲ್ಲಿ ಎಲ್ಪ ಚಂದ್ರಭಾಗ ನದಿ ಅಂತ ಕರೀತಾರ ಪಂಡ್ರಪುರದೊಳಗ.
ಹೌದ್.
ಭೀಮಾ ನದಿಗೆ ಚಂದ್ರಭಾಗ ಅಂತಾರ.
ಹೌದ್.
ಆ ಹೊಳಿ ಒಳಗ ಇನ್ನೂ ಆದ್ರೂ ಪುಂಡ್ಲಿಕ್ ಮಹಾರಾಜರು ತಾಯಿ ಸೇವಾ ತಂದೆ ಸೇವೆ ಮಾಡ್ಲಿಕ್ಕತ್ತಾನ.
ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹೌದ್.
ತಾಯಿ ಸೇವಾದೊಳಗಟ್ಟ ಪುಣ್ಯನದ.
ಹೌದ್.
ಹೌದಾ? ಅದಕ್ಕೆ ತಾಯಿ ತಂದೆ ಸೇವೆ ಮಾಡ್ಲಿಕ್ಕತ್ತಾನ. ಅಂತ ಒಂದು ಪುಂಡ್ಲಿಕ್ ಮಹಾರಾಜನ ಭಕ್ತಿ ನೋಡಿ ಉಡುಪಿದಿಂದ ಕೃಷ್ಣ ಪರಮಾತ್ಮ ಬಂದ, ಅವನ ಭಕ್ತಿಗೆ ಮೆಚ್ಚಿ ಉಡುಪಿಯಿಂದ ಕೃಷ್ಣ ಪರಮಾತ್ಮ ಬಂದ ಕರೆ ಅವನು ಯಾರಿಂದ ಬಂದಪ್ಪ ಅಂತ ಕೇಳಿದ್ರ, ಈ ಪುಂಡ್ಲಿಕ್ ಮಹಾರಾಜ್ ಬೆಳೆದ ಯಾರಿಂದ ಮಗ?
ಹೌದು ಹೌದ್ರಿಪ್ಪ. ಹೌದ್ ಹೌದ್
ತಾಯಿ ತಂದೆ ಸೇವಾದಿಂದ ಬೆಳೆದಾನ. ಹೌದಿಲ್ಲ?
ಹೌದ್
ಅದಕ್ಕೆ ತಾಯಿ ತಂದೆ ಎಂಬವರು ಬಹಳ ದೊಡ್ಡವ್ರದಾರ.
ದೊಡ್ಡವ್ರು ಅದಾರ.
ಹೌದಿಲ್ಲ? ಆ ತಾಯಿ ಅನ್ನಕ್ಕೆ ಬಹಳ ಹೆಚ್ಚಿನ ಕೆದಾಳ.
ಹೌದ್ರಿಪ್ಪ.
ಹೌದಾ?
ಹೌದು
ಈ ಕುಡಿಯುವಂತ ನೀರು ಹೆಣ್ಣ.
ಹೌದ್
ಅದಕ್ಕ ಎಂಥದೊಂದು ತಾಯಿ ಪಾಲ ನಾವು ಹಿಡ್ದದೀವು, ಅದಕ್ಕೆ ಮುಂದಿನ ಸಂಧಿಗೆ ಮಗನ ಪಾಲ ಅವರಿಗೆ ಬಿಟ್ಟದೀವು.
ಹೌದ್
ಅದಕ್ಕೆ ಹೆಂಗೆಂಗ ಮಗನ ಬೆಳೆಸ್ತಾರ, ಮಗ ಯಾರಿಗೆ ಗುರು ಆಗ್ಯಾನ, ಅದಕ್ಕೆ ತಾಯಿ ಮಾತ್ರ ಗುರು ಅದಾಳ.
ಹೌದ್ರಿಪ್ಪ. ಹೌದ್ರಿ, ಅದಾರಲ್ಲ.
ಹೌದಿಲ್ಲ? ಅದಕ್ಕ ಮುಂದಿನ ಸಂಧಿಗೆ ಮಗನ ಪಾಲ ಅವರಿಗೆ ಬಿಟ್ಟೋದೆವು. ಅದಕ್ಕೆ ಮುಂದಿನ ಸಂಧಿಗೆ ಯಾವ ರೀತಿಯಿಂದ ಮಾತಾಡ್ತಾರೆ, ಏನು ಹಾಡ್ತಾರೆ, ಏನೇನು ಮಾತಾಡ್ತಾರೆ ಅನ್ನುವಂಥದ್ದೊಂದು ಅವ್ರ ಬಾಯಿಲಿ ಹಿತನುಡಿಗಳನ್ನ ಕೇಳಿ ಪುನೀತರಾಗೋನು.
ಕೇಳಿ. ಹೌದು ಹೌದು ಹೌದು
ಅದಕ್ಕೆ ಬಹಳನು ಮಾತಾಡಲಾರ್ದೆ ಯಥಾ ಪ್ರಕಾರವಾಗಿ ಒಂದು ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲುವನ್ನ ಹಾಡಿ ಸರಜೋಡಿ ಸಂಘದವ್ರಿಗೆ ಪಾಳಿ ಕೊಡೋಣ ತಮ್ಮ.
ಹೌದು ಹೌದು ಹೌದ್ರಿಪ್ಪ.
ಚಾಲು ಯಾವ್ದಪ್ಪ ಅಂತ ಕೇಳಿದ್ರ,
ಅದ್ಯಾವ್ದ್ರಿಪ್ಪ?
ಅದಕ್ಕೆ ಹಿಂದಕ್ಕೆ ಹಿರಿಯರು ಬೀಸನ್ ಮೇಲೆ ಹಾಡ ಹಾಡ್ತಿದ್ರು.
ಹೌದ್ ಯಾ ಹಾಡು ಹಾಡ್ತಿದ್ರಿಪ್ಪ?
ಏನ್ ಹಾಡ್ತಿರಪ್ಪ ಅಂತ ಕೇಳಿದ್ರ, ಮಕ್ಕಳನ್ನ ಬೇಡವರು ಪಟ್ಟಣಕ್ಕೆ ಹೋಗ್ರೆ, ಪಟ್ಟಣದ ತೆಳಗ ಅರ್ಕೆರೆ, ಪಟ್ಟಣದ ತೆಳಗ ಅರ್ಕೆರೆ ಎಂಬ ಸಿದ್ಧ ತೊಟ್ಟಲ ಹೊರಸಿ ಕಳುವ್ಯಾನ ಅನ್ನುವಂತ ಹಾಡು ಹಾಡ್ತಾರೆ ಬೀಸನ್ ಮೇಲೆ.
ಏನ್ ಹಾಡ್ತಿದ್ರಿಪ್ಪ? ಹೌದ್ ಹೌದ್ ಹೌದ್ರಿಪ್ಪ. ಹೌದ್
ಈ ಕಂಪ್ಯೂಟರ್ ಕಾಲ ಬಂದ ಕಿಸಿಂದ ಬೀಸನೆಲ್ಲ ಹೋಗಿಬಿಟ್ಟಾವ್.
ಈಗ ಬೇರೆ ಹಾಡ್ತಾರ್ರಿಪ್ಪ ಈಗ. ಹೌದ್
ಹೆಂಗ ಹೋಗ್ಯಪ್ಪ ಅಂತ ಕೇಳಿದ್ರೆ, ಒಳಕಲ್ಲು ಪಕ್ಕ ನೋಡ್ ಸುಮ್ಮ ಹಾಕಿರ್ತಾರೆ ಒಳಕಲ್ಲು ನೇಮಕ, ಬೀಸು ಕಲ್ಲು ನೇಮಕ.
ಸುಮ್ ನೇಮಕ್ರಿ ಅವು. ಅವು ಸುಮ್ರಿ ಅವು.
ಹೌದಿಲ್ಲ? ಅದಕ್ಕೆ ಹಿಂಗ ಹಾಕಿರ್ತಾರೆ. ಇರ್ಲಿ, ಅದಕ್ಕೆ ಮನಿ ಒಳಗೆ ತಮ್ಮ ಎಷ್ಟೇ ಇರ್ಲಿ, ಬೆಳ್ಳಿ ಬಂಗಾರ ಕೇಳಂಗಿಲ್ಲ, ರೊಕ್ಕ ರೂಪಾಯಿ ಕೇಳಂಗಿಲ್ಲ, ಹತ್ತು ಎಕರೆ ಹೊಲ ಕೇಳಂಗಿಲ್ಲ, ಮೂವತ್ತು ಲಕ್ಷ ಕೊಟ್ಟು ಮನಿ ಕಟ್ಟಿರಿ ಮನಿ ಕೇಳಂಗಿಲ್ಲ.
ಹೌದ್ ಹೌದ್ ಹೌದ್ರಿ.
ಆಗ ಕೇಳಿದ್ರ ಯಾವ ಕಕ್ಕಾನ
ಏನ್ ಕೇಳ್ಯಾರಿಪ್ಪ?
ಅಗ್ನೂರ್ ರಗಡ್ ಖರ್ಚು ಮಾಡಿ ಮನಿ ಕಟ್ಟಿ ಕರೆ ಅಂದ ಕೂಡಲೇ ಕೇಳಿದ್ರತ್ತ, ಯಾವ ನಿನಗೆ ಮಕ್ಕಳು ಎಷ್ಟು ಮಂದಿ ಅಂದ್ರತ್ತ ಅವ್ರು ನೆರಮನೆಯವ್ರು ಎಲ್ಲರೂ ಕೂಡಿ.
ಏನ್ ಕೇಳ್ಯಾರಿಪ್ಪ? ಹೌದ್ ಹೌದ್ ಹೌದ್ರಿ.
ಅದಕ್ಕೆ ಎರಡು ಗಂಡ ಒಂದು ಹೆಣ್ಣಿತ್ತು ತೀರ್ಕೊತು, ಎರಡು ಗಂಡನ ಅದಾವ ಅಂದಳತ್ತ.
ಬರೋಬ್ಬರಿ ರೀ.
ಎರಡು ಗಂಡ ಒಂದು ಹೆಣ್ಣ, ಎಷ್ಟು ಮಕ್ಕಳದಾವು ಅಂತೇಳಿ ಹೇಳಿದಳು.
ಹಾ ಹೌದ್
ಮಕ್ಕಳಾಗಿದ್ದು ಆಗ್ಯಾವ ಅಂತ ಹೇಳಿದಳು.
ಬರೋಬ್ಬರಿ ರೀ.
ಜರ ಅಕಸ್ಮಾತ್ ಆಕಿ ಹೊಟ್ಟಿಲೆ ಮಕ್ಕಳನ್ನ ಇರ್ಲಿಕ್ಕಂದ್ರ ಹೇಳಕ್ಕ ಬರೋದಿಲ್ಲ.
ಹೌದ್
ಅದಕ್ಕೆ ಮನಿ ಒಳಗೆ ಏನೇ ಇರ್ಲಿ, ಮೂವತ್ತು ಲಕ್ಷ ಕೊಟ್ಟು ಮನಿ ಕಟ್ರಿ, ಒಂದು ಇಣಕ ಕಾರ್ ಇಡ್ರಿ, ಏನೇ ಇರ್ಲಿ ಕರೆ ಮನಿ ಒಳಗೆ ಮಕ್ಕಳು ಇರ್ಬೇಕು ಅಂತ ಹೇಳ್ತಾರೆ ಜ್ಞಾನಿ ಒಂದು ಮಾತ.
ಹೌದ್ ಹೌದ್ ಹೌದ್ರಿಪ್ಪ. ಏನ್ ಹೇಳ್ತಾರ್ರಿಪ್ಪ?
ಮಕ್ಕಳಿದ್ರ ಮನೆಯ ಚಂದ, ಮೋಗಿದ್ರ ಮಕ ಚಂದ.
ಹೌದ್
ಮಕ್ಕಳಿದ್ರ ಮನೆಯ ಚಂದ, ಮೋಗಿದ್ರ ಮಕ ಚಂದ, ದೇವರಿದ್ರ ಗುಡಿಯ ಚಂದ, ಕೇಳೋರಿದ್ರ ಹಾಡೋರ್ಗೆ ಚಂದ.
ಹೌದ್ ಹೌದ್ರಿಪ್ಪ.
ಹೌದಾ?
ಹೌದ್
ಅದಕ್ಕೆ ಎಷ್ಟೇ ಇರ್ಲಿ ಕರೆ ಮನಿ ಒಳಗೆ ಮಕ್ಕಳು ಇರ್ಬೇಕು.
ಹೌದ್
ಮಕ್ಕಳು ಇಲ್ಲದ ಮನೆತನ ಲೆಕ್ಕದಾಗಿರಂಗಿಲ್ಲತ್ತ.
ಹೌದ್ ಹೌದು
ಅದಕ್ಕೊಂದು ಕುಳಬಾನ ಹೊತ್ತೊಂಟ್ರ ಒಂದು ಕುಳಬಾನ ಮಾರಿ ಒಂದು ಸಿಡಿ ಹದಗಿಡ, ಒಂದು ಬಂಜಿ ಮುಖ, ಇವು ಮೂರು ನೋಡಂಗಿಲ್ರಿ ಮುಂಜಾನೆ ಎದ್ದ ಕೂಡ್ಲೆ.
ಹೌದ್ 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 ಹೌದು.
ಅದಕ್ಕೆ ಹೆಂಗಾಗಿತ್ತಪ್ಪ ಅದು ಘಟನೆ ಕೇಳಿದ್ರ, ಯಾವ ನಾಥಪೂಜೆ ಜಮಗೊಂಡಗೌಡ ತಾಯಿ ಕಣ್ಣೋಗ ಮಕ್ಕಳಿದ್ದಿದ್ದಿಲ್ಲ, ಶ್ರೀತಾನೆ ರಗಡಿತ್ತು, ಏಳು ಕಿಲಾರಿತ್ತು, ಭೂಮಿ ಸೀಮೆ ರೊಕ್ಕ ರೂಪಾಯಿ ಶ್ರೀಮಂತಿಕೆಂಬುದು ಹೊಗೆ ಹಾಯ್ತಿತ್ತು.
ಹೆಂಗ್ರಿಪ್ಪ? ಹೌದ್ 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 ಹೌದ್
ಆದ್ರೆ ಮಕ್ಕಳು ಇದ್ದಿದ್ದಿಲ್ಲ. ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಮನೆ ದೇವರಿಗೆ ದುಡಿದಳು, ಕಂಟ್ಯಾಗಿನ ದೇವರಿಗೆ ದುಡಿದಳು, ಯಾವ ದೇವರಿಗೆ ದುಡಿದ್ರು ಸಕನೆ ಮಕ್ಕಳಾಗಲಿಲ್ಲ.
ಹೌದ್ ಹೌದ್ರಿ.
ಓಣ್ಯಾಗಿನ ಮಂದಿ ನಿಂದೆದ ಮಾತಾಡ್ಲಿಕ್ಕತ್ರು, ಬಂಜಿ ಬಂದಳು ಹೋಲಾಗ್ರಿ, ಬಂಜಿ ಬಂದಳು ಹೋಲಾಗ್ರಿ ಅಂತೇಳಿ ನಿಂದೆದ ಮಾತಾಡ್ಲಿಕ್ಕತ್ರು.
ಹೌದ್ ಹೌದ್.
ಆಗ ತಾಯಿ ಕಣ್ಣು ಮನಸ್ಸಿನೊಳಗೆ ಬಹಳ ಕೆಟ್ಟಾಯ್ತು.
ಏನಾಯ್ತ್ರಿಪ್ಪ?
ಈ ಭೂಮಿ ತಲೆ ಮೇಲೆ ಇರುವುದು ಬೇಡ ಅಂದ್ಳಾಕಿ, ಮಕ್ಕಳಿಲ್ಲದ ಲೆಕ್ಕದಾಗಿಲ್ಲ, ಅದಕ್ಕೆ ಭೂಮಿ ತಲೆ ಮೇಲೆ ಇರುವುದು ಬೇಡ, ನಾ ಬಂಜಿ ಅನಿಸ್ಕೊಳ್ಳೋದು ಬೇಡ ಅಂತೇಳಿ ಮನ್ಯಾಗ ಹೋಗಿ ಗಂಡಗೆ ಸೊನ್ನೆ ಮಾಡಿ ಹೇಳ್ತಾಳ, ಪತಿದೇವ, ಇಲ್ಲಿ ತನ ಗಂಡ ಹೆಂಡತಿಯಾಗಿದ್ದೀವಿ, ಇನ್ನ ಏನು ವಿಷ ತಗೊಂಡು ಪ್ರಾಣ ಕೊಡೋಣ ಅಂದ್ಳಾಕಿ.
ಹೌದ್ ಹೌದ್ ಹೌದ್ರಿಪ್ಪ. ಹೌದ್ ಹೌದ್ ಹೌದ್ರಿಪ್ಪ.
ಯಾಕ ಅಂದವ, ಅಲ್ಲ ವಿಷ ತಗೊಂಡು ಪ್ರಾಣ ಕೊಡೋನು ಸಾಯನು, ಅದಕ್ಕೆ ಮುಂದಿನ ಜನ್ಮದ ಅಡವಿ ಒಳಗೊಂದು ಗಿಡ ಹಾಗೆ ಹುಟ್ಟುನು, ಆ ಗಿಡದ ನೆರಳಿಗೆ ಮದ್ದಿನ ಬಿಸಿಲೊಳಗೆ ಯಾರೇ ಬಂದು ಕೂತ್ರಂದ್ರ ಪುಣ್ಯರೇ ಪಡ್ಕೊಂಡು ಹೊಕ್ಕಾರ, ಭೂಮಿ ತಲೆ ಮೇಲೆ ಇರುದು ಬ್ಯಾಡ ಅಂತೇಳಿ ಗಂಡಗೆ ಹೇಳಿದಳು.
ಹೌದ್ ಹೌದ್ರಿಪ್ಪ.
ಆಗ ಗಂಡ ಹೇಳ್ತಾನೆ ಜಮಗೊಂಡ ಗೌಡ, ಯಾಕೆ ಏನಾಗೈತಂದವ, ಇಲ್ರಿ ನನ್ನ ಹೊಟ್ಟಿಲಿ ಮಕ್ಕಳಿಲ್ಲ, ಓಣ್ಯಾಗಿನ ಮಂದಿ ನಿಂದೆ ಆಡ್ಲಿಕ್ಕತ್ತಾರ, ಬಂಜಿ ಬಂದಳು ಬಂಜಿ ಬಂದಳು ಹೋಲಾಗಿರ್ತಾರ, ನನಗಣಸ್ಕೊಂಡು ರಗಡಾಗ್ಯದ, ಭೂಮಿ ತಲೆ ಮೇಲೆ ಇರುದು ಬೇಡ, ವಿಷ ತಗೊಂಡು ಪ್ರಾಣ ಕೊಡುನು ಅಂದಳಾಕಿ.
ಏನ್ ಹೇಳ್ತಾನ್ರಿಪ್ಪ? ಹೌದ್ ಹೌದ್ ಹೌದ್
ನಿರ್ಧಾರ ಆದ್ರು ನಿರ್ಧಾರ ಆದ್ರು ತ್ರಿಕಾಲಜ್ಞಾನಿ ಅಮ್ಮೋಕ್ಷಿದ ಅರಕೆರೆ ಗುಡ್ಡದ ಮೇಲೆ ಕೂತಿದ್ದ, ಗುಡ್ಡದ ಮೇಲೆ ಕೂತಿದ್ದ ಅಮ್ಮೋಕ್ಷದಕ್ಕೆ ತಿಳಿತು, ಈ ಮಾತು ತಿಳಿತು.
ಹೌದ್ರಿಪ್ಪ. ಹೌದ್.
ದೇವಲೋಕದ ಕೊರವಿನ ಕರೆದು ಹೇಳ್ತಾನ, ಕೊರವಂಜಿ ಕೆಸರು ಹಳ್ಳದೊಳಗೆ ಹುಲ್ಲು ಕೊಯ್ತಿದ್ರು ಹುಲ್ಲ, ಅಪ್ಪ ಯಾಕೆ ಹೋದ್ರೆ ಅಂತ ಹೇಳಿ ದೇವಲೋಕದ ಕೊರವಂಜಿ ಬಂದ ಅಮ್ಮೋಕ್ಷದಿಗೆ ಶರಣ ಮಾಡಿ ಕೇಳ್ತಾಳ, ಯಪ್ಪ ನನ್ನ ಕೋಗ್ ಹೊಡೆದು ಕರೆದಿ, ಎದ್ರ ಸಲುವಾಗಿ ಕರೆದಿ ಅಂತ ಕೇಳಿದಳು.
ಏನ್ ಹೇಳ್ತಾನ್ರಿಪ್ಪ? ಹೌದ್. ಏನ್ ಕೇಳ್ತಾನ್ರಿಪ್ಪ? ಹೌದ್
ಕರೆದಿದ್ದೊಂದು ಕಾರಣ ಐತಂದವ.
ಹೌದ್
ಯಾಕಂದಳು, ನಾತೆ ಪೂಜೆ ಜಮಗೊಂಡಗೌಡ ತಾಯಿ ಕಣ್ಣವ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಿಕ್ಕತ್ತಾರ, ವಿಷದ ಬಟ್ಲ ಬಾಯಿಗೆ ಹೆಚ್ಚ್ಯಾರ, ನೀ ಸದ್ಯ ಈಗಿಂದ ಈಗ ಹೋಗಿ ಅವ್ರಿಗೆ ಹೇಳು, ನಾನು ನಿಂತಕ್ ಬಾ ಅಂತ ಹೇಳು, ನಾ ಅವ್ರ ಹೊಟ್ಟಿಲೆ ಮಕ್ಕಳ ಕೊಡ್ತೀನಿ, ಬಂಜಿತ ನಿಂಗಿಸ್ತೀನಿ ತಮ್ಮೋಕ್ಷಿದ್ ಹೇಳಿಬಿಟ್ಟು ಕೊರವಿ ಮುಂದೆ.
ಹೌದ್ ಹೌದ್ ಹೌದ್ರಿಪ್ಪ.
ದೇವಲೋಕದ ಕೊರವಂಜಿ ಅಡ್ಡ ಖುಷಿನ ಕಟ್ಕೊಂಡು ತಲೆ ಮೇಲೆ ಬುಟ್ಟಿ ಹೊತ್ಕೊಂಡು ನಾತೆ ಪೂಜೆ ಗ್ರಾಮಕ್ಕೆ ಹೋಗಿ ಗೌಡ್ರು ಓಣಿ ಒಳಗೆ ನಿಂತು ಬಟ್ಟಿನ ಸಾರ್ಲಿಕ್ಕತ್ತಳು.
ಹೌದ್ ಹೌದ್
ಮಕ್ಕಳ ಸಲುವಾಗಿ ಪ್ರಾಣ ಯಾರು ಕೊಡಬೇಡ್ರಿ, ಅರಕೇರಿ ಗುಡ್ಡದ ಮೇಲೆ ಒಬ್ಬ ಸಾಧು ಅದಾನ, ಅವನಿಗೆ ಹೋಗಿ ದುಡಿಕೆ ಮಾಡಿದ್ರೆ ಮಕ್ಕಳ ಕೊಡ್ತಾನ ಅಂತೇಳಿ ಸುದ್ದಿ ಹೇಳಕತ್ತಳು.
ಹೌದ್.
ಹಾಗೆ ಎರಡೂ ಬಾಗಿಲು ತೋಳು ಹಿಡಿದು ಕೊರ ಯಾವ ಕನಬಾಯಿ ಕೇಳ್ತಾಳ ಕೊರವಿನ, ಏ ಕೊರವಂಜಿ ಕೊರವಿ, ನಂದೊಂದು ಮಾತೈತಿ ಹೇಳ್ತೀಯನ್ನಿ ಅಂದ್ಲಾಕಿ.
ಏನ್ ಕೇಳ್ತಾಳ್ರಿಪ್ಪ? ಹೌ ಹೌದ್.
ಆಗ ಕೊರವಂಜಿ ಹೇಳ್ತಾಳ, ಬಾಗಿಲದಾಗ ಹಾದಿ ಬೀದಿಯಾಗ ನಿಂತು ಕೇಳಿದ್ರ ದೇವರ ಹೇಳಕ್ ಕಾರಣ ಹೆಂಗ್ ಹೇಳ್ತೀಯ ಅಂದ್ರು, ಮಣಿ ಸಾರುಣಿಗೆ ಮಾಡು ರಂಗ ಕುಂಭ ಹೋಯ್ ನಾಲ್ಕು ನಿಟ್ಟಿಗೆ ನಾಲ್ಕು ದೀಪ ಹಚ್ಚು, ಕವಡಿ ಹೋಗದು ಹೇಳ್ತೀನಿ, ಕವಡಿಯಾಗ ಏನು ಬರ್ತೈತೆ ಅಂದಳಾಕಿ.
ಏನ್ ಹೇಳ್ತಾಳ್ರಿಪ್ಪ? ಹೌದ್ ಹೌದ್ ಹೌದ್
ಮಣಿ ಸಾರುಣಿಗೆ ಮಾಡಿ ರಂಗ ಕುಂಭ ಹೊಯ್ದು ನಾಲ್ಕು ನೆಟ್ಟಿಗೆ ನಾಲ್ಕು ದೀಪ ಹಚ್ಚಿದವು ಕಣಬಾಯಿ ಪರವಂಜಿ ಕವಡಿ ಹೋಗದ್ ಹೇಳ್ತಾಳೆ, ಏ ಕಣ್ಣವ, ನಿಮ್ ಮಕ್ಕಳ ಸಲುವಾಗಿ ಗಂಡ ಹೆಂಡತಿ ಪ್ರಾಣ ಕೊಡ್ಲಿಕ್ಕತ್ತಿರಿಲ್ಲ ಅಂದಳಾಕಿ.
ಹೌದ್. ಹೌದ್.
ಹೌದಾ ಕೊರವಿ ಅಂದಳು. ಹಿಂಗ ನೀವು ವಿಷ ತಗೊಂಡು ಪ್ರಾಣ ಕೊಟ್ರ ಮಕ್ಕಳ ಅವನ ಹೊಟ್ಟೆಲೆ ಮಕ್ಕಳಾಗೋದಿಲ್ಲ, ಹೆಂಗ ಮಾಡೋಣ ಅಂದ್ರು.
ಹೌದ್ ಹೌದ್.
ಅರ್ಕೆರೆ ಗುಡ್ಡದ ಮೇಲೆ ಒಬ್ಬ ಅಮ್ಮೋಕ್ಷಿದ್ದ ತಿಳಿ ಸತ್ಯ ಶರಣದಾನ, ಅವನಿಗೆ ಹೋಗಿ ದುಡುಕಿ ಮಾಡಿದ್ರೆ ಮಕ್ಕಳ ಕೊಡ್ತಾನ, ಬಂಜಿತಾನ ನಿಂಗಸ್ತಾನ, ಅಲ್ಲಿಗೆ ಹೋಗ್ರಿ ಅಂದಾಗ ಕೊರವಂಜಿ ಮಾತು ಕೇಳಿ ನಸ್ಕಿಲಿ ಎದ್ದು ಜಾಮ ಜಳಕ ಮಾಡಿ ನೇಮ ನಿಷ್ಠೆಲೆ ಗಂಡ ಹೆಂಡತಿ ಹೋಗಿ ಅರಕೆರೆ ಗುಡ್ಡದ ಮೇಲೆ ವಿನಯದಿಂದ ಅಮ್ಮೋಕ್ಷಿದ್ದಕ್ಕೆ ಶರಣ ಮಾಡಿ ಕೇಳ್ಯಾರ.
ಹೌದ್ ಹೌದ್. ಹೌದ್.
ಆಗ ಅಮೋಘಸಿದ್ಧ ಹೇಳ್ತಾನ, ಏನ್ ಕಾರಣ ಬಂದಿರಿ ಅಂದವ.
ಏನ್ ಹೇಳ್ತಾನ್ರಿಪ್ಪ? ಹೌದ್.
ಅಂದ್ಕೊಳ್ಳಿ ಆಗ ಹೇಳ್ತಾರ ಕಣ್ಣವ, ಯಪ್ಪ ಇಪ್ಪತ್ನಾಲ್ಕು ವರ್ಷ ನಮ್ಮ ದೇವ್ರಿಗೆ ದುಡಿದ್ರು ಮಕ್ಕಳಾಗ್ಲಿಲ್ಲ, ಯಾವ ದೇವ್ರಿಗೆ ದುಡಿದ್ರು ಮಕ್ಕಳಾಗ್ಲಿಲ್ಲ, ನಮ್ಮ ಬಂಜಿತನ ಹಿಂಗಿಲ್ಲ ಮಕ್ಕಳಾಗಿಲ್ಲ, ನೀನು ಸುದ್ದಿ ಕೇಳಿ ಬಂದದೀವಿ, ನೀರೇ ನಮಗ್ ಮಕ್ಕಳ ಕೊಟ್ಟು ಬಂಜಿತನ ಹಿಂಗಸು ಭಗವಂತ ಅಂತಂದ್ರು.
ಹೌದ್. ಹೌದ್ ಹೌದ್ರಿಪ್ಪ.
ಆಗ ತ್ರಿಕಾಲಜ್ಞಾನಿ ಅಮೋಘಸಿದ್ಧ ಹೇಳ್ತಾನ, ನಾ ಎಲ್ಲ ಮಕ್ಕಳ ಕೊಡ್ತೀನಿ, ಬಂಜಿತನ ನಿಂಗಿಸ್ತಾನೆ, ನಂದೊಂದು ಮಾತದಿ ಕರಾರ ಕಂಡೀಷನ್ ಕೊಡ್ತಾನ ನಂಗೆ ನೀವು ವಚನ ಕೊಡ್ರಿ ಅಂದವ.
ಏನ್ ಹೇಳ್ತಾನ್ರಿಪ್ಪ? ಹೌದ್. ಹೌದ್. ಹೌದ್.
ಏನ್ ಹೇಳ್ತಿ ಹೇಳಪ್ಪ ಅಂತಂದ್ರು, ಮೊದಲು ಹುಟ್ಟಿದ ಮಗನ ನನ್ನ ಮಠಕ್ಕೆ ಬಿಡ್ತಾನೆ ನಂಗೆ ಮೊದಲು ವಚನ ಕೊಡ್ರಿ ಅಂದಾಗ ನಾನು ನಿಮಗೆ ಮಕ್ಕಳ ಕೊಡ್ತೇನೆ ಅಂದ.
ಹೌದ್ರಿಪ್ಪ. ಹೌದ್.
ಆಗ ಗಂಡ ಹೆಂಡತಿ ಕೂಡಿ ಮೊದಲು ಹುಟ್ಟಿದ ಮಗನ ನಿನ್ನ ಮಠಕ್ಕೆ ಬಿಡ್ತೀವಪ್ಪ, ನಮ್ಮ ಬಂಜಿತ ನಿಂಗಸು ಅಂತ ಹೇಳಿಕೆಸಿಂದ ವಿನಯದಿಂದ ಕೇಳಿದಾಗ ನನ್ನಪ್ಪ ಕಾರಿಕ ಭಂಡಾರ ತಾಯಿ ಕಣಬಾಯಿ ಉಡಿಯಾಗ ನೀಡ್ಯಾನ. ಮುಂದೆ ಜಾಮ ಜಳಕ ಮಾಡಿ ನೇಮ ನಿಷ್ಠೆ ತಾಯಿ ಕಣ್ಣವ ಮನೆಯೊಳಗೆ ಭಕ್ಷಣೆ ಮಾಡಿದ ಕೂಡಲೇ ಮಗ ಮಾಸಿದ್ದಪ್ಪ ಹುಟ್ಟಿ ಬಂದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಹೆಂಗ ಮಗ ಹುಟ್ಟಿ ಬಂದ, ಹುಟ್ಟಿ ಎಂಟು ಹತ್ತು ವರ್ಷ ಆಯ್ತು, ಹದಿನೈದು ವರ್ಷದ ಮಗ, ಹದಿನೈದು ವರ್ಷ ಆದ್ರೂ ಮಗನ ಮಠಕ್ಕೆ ಬಿಡು ತರಕ್ ಹತ್ಲಿಲ್ಲ ಗಂಡ ಹೆಂಡತಿಗೆ.
ಹೌದ್. ಒಟ್ಟ ಗೊತ್ತಾಗಿಲ್ರಿ.
ಹುಟ್ಟಿದ ಮಗ ಪ್ರಾಯಕ್ಕೆ ಬಂದ ಮಗನ ಮಠಕ್ಕೆ ಬಿಡ್ಲಿಲ್ಲ. ಆಗ ಏಳುನೂರು ಕಿಲರ್ ಕಾಯುತ್ತ ಮಗ ಅಡವಿಗೆ ಹೋಗಿದ್ದ.
ಹೌದ್.
ಅಡವಿಗೆ ಹೋಗಿದ್ದ ತ್ರಿಕಾಲಜ್ಞಾನಿ ಅಮ್ಮೋಕ್ಷಿದ್ದ ಮುಪ್ಪನ ಅವತಾರ ತೊಟ್ಟು, ನೋಡ್ರಿ ನಿಮ್ಮ ಮನೆಗೆ ಸದಾ ಭಿಕ್ಷುಕರಿ ಆಗಿ ಬರ್ತಾನ ದೇವರ. ಒಬ್ಬ ಹೆಣ್ಣು ಹೆಣ್ಣು ದೇವರು ಒಂದು ಮುದುಕಿರಿ ಆಗಿ ಬರ್ತಾಳ, ಹುಡುಗರೇ ಆಗ್ತಾರ, ಹುಡುಗರೇ ಆಗ್ತಾರ. ನಿಮ್ಮ ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ನಿಮ್ಮ ಮನೆ ಮುಂದೆ ಬಂದು ನಿಂದಿರ್ತಾರ.
ಹೌದ್ ಹೌದ್.
ಹೆಂಗ ರೂಪಲ್ಲಿ ಬರ್ತಾರೋ ಹೇಳಕ್ ಬರುದಿಲ್ಲ. ಅದಕ್ಕೆ ಬಂದ್ರಪ್ಪ ಅಂತಂದ್ರ ಒಂದ ನಿಮ್ಮ ಕೈಲಿ ಒಂದ ರೊಟ್ಟಿ ಒಂದ ರೂಪಾಯಿ ದಾನ ಇಟ್ಟು ಮಾಡ್ರಿ ಪುಣ್ಯ ಬರ್ತದ.
ಹೌದ್ ಹೌದ್. ಹೌದ್.
ಅವ್ರನ್ನ ತಿರಸ್ಕಾರ ಮಾಡಿ ಹೊಳ್ಳಿ ಹಚ್ಕೊಡುವಂತ ವ್ಯವಹಾರ ಮಾಡಬೇಡ್ರಿ.
ಹೌದ್ ಹೌದ್.
ಅದಕ್ಕೆ ನನ್ನಪ್ಪ ಗುಡ್ಡ ಬಿಟ್ಟು ಅವ್ರ ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ಕೂನ್ ಹಿಡಿತಾರೋ ಇಲ್ಲೋ ಅಂತೇಳಿ ನೋಡೋ ಸಲುವಾಗಿ ಮುಪ್ಪನ ಅವತಾರ ತೊಟ್ಟು ಕೈಯಾಗ ಒಂದು ಕೋಲು ಹಿಡ್ಕೊಂಡು ತಲೆ ಮೇಲೆ ಹರಕ ಪಟ್ಕ ಸುತ್ತಕೊಂಡು ಒಂದು ಕಂಬಳಿ ಕೋರಿ ಹಾಕೊಂಡು ನಾತೆಪೂತೆ ಗ್ರಾಮದೊಳಗೆ ಜಮಗೊಂಡಗೌಡ ತಾಯಿ ಕಣ್ಣವನ ಮನೆ ಮುಂದೆ ನಿಂತು ಭಿಕ್ಷಾಂದೆ ಅಂತ ಅಪ್ಪ ಮುಗಿಸಿದ್ದ.
ಹೌದ್ ಹೌದ್ರಿಪ್ಪ.
ಇವರು ಕೂನ ಹಿಡಿತಾರೆಲ್ಲ ನೋಡ್ಬೇಕಂತ ಹೇಳಿ ರೂಪ ಬೇರೆ ತೊಟ್ಟು.
ಹೌದ್ ಹೌದ್.
ಆಗ ತಾಯಿ ಕಣ್ಣು ಹೊರಗೆ ಬಂದು ನೋಡ್ತಾಳೆ, ಮುಪ್ಪನ ಮುದುಕ ಭಿಕ್ಷುಕದನು ಯಾವ್ದನು ಏನು ಅಂದು, ಏ ಮುದುಕ ನನ್ನ ಕೈಗೆ ಸೌಡಿಲ್ಲ, ಮುಂದಿನ ಮನೆಗೆ ಹೋಗಿ ನೀ ಅಂದಳಕಿ.
ಹೌದ್. ಹೌದು ಹೌದು.
ಕೂನ್ ಹಿಡಿಲಿಲ್ಲ ಕಣ್ಣವ.
ಹೌದು.
ಮುಂದಿನ ಮನೆಗೆ ಹೋಗಂದ್ರೆ ಹೋಗ್ಕನ ತಾಯಿ ಅಂತ ಅಮ್ಮೋಕ್ಷಿದ್ದ ಹಂಗ ಹೋಗ್ಲಿಲ್ಲ. ಹೊರಸಲ ಮೇಲೆ ಭಂಡಾರ ಗುರ್ತ ಇಟ್ಟು ಹೋದ ಭಂಡಾರ ಗುರ್ತ.
ಹೌದು ಹೌದು.
ಮಗ ಮಾಸಿದ ಚಂಜಕ್ಕೆ ಬಂದು ಕಿಲಾರ್ ಹೊಡ್ಕೊಂಡು ಭಂಡಾರ ಗುರ್ತ ಇಟ್ಟಿದ್ದು ನೋಡಿ ಕಿಸಿಂದ ತಾಯಿಗೆ ಕೇಳ್ತಾನ, ತಾಯಿ ನಾ ಹೋಗೋ ಟೈಮ್ದೊಳಗೆ ಭಂಡಾರ ಗುರ್ತ ಇದ್ದಿದ್ದಿಲ್ಲ, ಈ ಭಂಡಾರ ಗುರ್ತ ಇಟ್ಟು ಹೋದವ್ರು ಯಾರು ಅಂತ ಕೇಳಿದವ ಮಗ ತಾಯಿಗೆ.
ಯಾತ್ ಕೇಳ್ತಾನ್ರಿಪ್ಪ? ಆ ಹೌದು.
ಆಗ ಕನಬ ಹೇಳ್ತಾಳ, ಮಗನೇ ಮಾಸಿದ್ದ ಒಬ್ಬ ಕೋರಿ ಕೋರಿ ಹೆಗಲಿಗೆ ಹಾಕಿದ್ದ, ಒಂದ್ ಹರಕ ಪಟ್ಕ ಸುತ್ತಿದ್ದ, ಕೈಯಾಗ ಒಂದು ಕೋಲ್ ಹಿಡಿದಿದ್ದ, ಮುಪ್ಪನ ಮುದುಕಾಗಿದ್ದ, ಭಿಕ್ಷುಕನ ಗತೆ ಕಂಡ.
ಯಾತ್ ಹೇಳ್ತಾನ್ರಿಪ್ಪ? ಹೌದ್.
ಅದಕ್ಕೆ ನಾ ಧಿಕ್ಕಾರ ಮಾಡಿ ಹಚ್ಕೊಟ್ನಿಪ್ಪ ಮಗ ಮಾಸಿದ್ ಹೇಳಿದ.
ಯಾತ್ ಹೇಳ್ತಾನ್ರಿಪ್ಪ?
ಏನ್ ಹೇಳಿದಪ್ಪ ಅಂತ ಕೇಳಿದ್ರ, ಏನ್ ಹೇಳಿದಪ್ಪ ಅಂತ ಕೇಳಿದ್ರ ಮಗ ಮಾಸಿದ್ದ, ಅದಕ್ಕ ತಾಯಿ ನೀ ಕೂನ್ ಹಿಡಿಲಿಲ್ಲ, ನಮ್ಮಪ್ಪ ನನ್ನ ತನ ಬಂದಿದ್ದ, ನನ್ನ ತನ ಬಂದಿದ್ದು ನಾನು ಒಯ್ಬೇಕಂತೇಳಿ ಬಂದಿದ್ದು, ನೀ ಕೂನ್ ಹಿಡಿಲಿಲ್ಲ, ಅದಕ್ಕ ಆ ಇದು ಸತ್ಯಪ್ಪನವರಿಗೆ ಸಾಯಿಸಿ ಕೊಡಿತು.
ಹೌದ್. ಹೌದ್ ಹೌದ್. ಹೌದ್.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಅದಕ್ಕೆ ಮಗ ಮಾಸಿದ್ದಪ್ಪ ಮುಂದ ಆ ಮಾಯದ ಗುಡ್ಡಕ್ಕೆ ಹೆಂಗ ಹೋಗ್ತಾನ, ಏಳುನೂರು ಕಿಲಾರ ಹೊಡ್ಕೊಂಡು ನಾಗರಮಡಿನೊಳಗೆ ಮಾಯ ಆಗ್ತಾನ.
ಹೌದ್.
ಮುಂದೆ ಅರಕೆರೆ ಗುಡ್ಡಕ್ಕ ಮಗ ಮಾಸಿದ್ದಪ್ಪ ತಂದೆ ತಾಯಿ ಶಿವ ಮಾಡ್ಲಕ್ಕೆ ಹೆಂಗ ಹೋಗ್ತಾನ ಅನ್ನುವಂಥದ್ದೊಂದು ಚಾಲವನ್ನ ಹಾಡಿ ಸರಜೋಡಿ ಸಂಘದವ್ರಿಗೆ ಪಾಳೆ ಕೊಡು.
ಹೌದ್. ಹೌದ್ ಹೌದ್.